ಅಣ್ಣ ನಮಸ್ಕಾರ.
ಬರ್ರಪ್ಪ ಹಿಂದೆ ಇನ್ನೊಂಚೂರು ಎಲ್ಲ ಕವರ್ ಆಗ್ಬೇಕು ಬಿಡು. ಅಣ್ಣ ಈ ಕಡೆ ನೋಡಿ ಒಂಚೂರು.
ಅಕ್ಕ ನೋಡಿ.
ಬೇಡ ಬೇಡ ಬೇಡ, ಎಲ್ಲ ಬೇಡ, ಕೈ ಬೇಡ.
ಬನ್ನಿ ಗೌಡ್ರೆ ಮುಂದಕ್ಕೆ, ಸಂಜೀವ್ ಗೌಡ್ರೆ.
ಸರ್ ಹಿಂದೆ ಬನ್ನಿ ಸರ್ ಒಂಚೂರು. ಸ್ವಲ್ಪ ಕೊಡೋದೇನು ಹಿಂದೆ ಅಕ್ಕ, ಒಂದು ನಿಮಿಷ ಬರ್ರಿ, ಹಿಂದೆ ಬರ್ರಿ ಒಂಚೂರು. ಅಣ್ಣ ಎಲ್ಲ ಬರ್ಬೇಕು, ಬರೋಣ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಹಳ್ಳಿಯಿಂದ ಮೈದನಹಳ್ಳಿಗೆ ರಸ್ತೆ ಆಗಿತ್ತು. ಅದು ಎರಡು ಸಾವಿರದ ಹದಿಮೂರು ಅನಿಸುತ್ತೆ ಸಾಹೇಬ್ರು ಗೆದ್ದಾಗ. ಅದು ಅದು ಒಂದು ರೀಚ್ ಅಲ್ಲಿಗೆ ಆಗಿರ್ತದೆ, ಅಲ್ಲಿಂದ ಇಲ್ಲಿಗೆ ಗ್ಯಾಪ್ ಇತ್ತು. ಹಂಗಾಗಿ ನಿರಂತರವಾಗಿ ಇದು ನಮಗೆ ರೋಡ್ ತೊಂದರೆ ಆಗಿತ್ತು. ಈ ಒಂದು ಸಂದರ್ಭದಲ್ಲಿ ನಮ್ಮ ಸಹಕಾರ ಸಚಿವರಾದಂಥ ರಾಜಣ್ಣವರು ಈ ಒಂದು ರಸ್ತೆಗೆ ಇವತ್ತೇನು ಒಂದು ಜೀವ ಕೊಡುವಂಥ ಒಂದು ಕೆಲಸ ಮಾಡಿ ನಮ್ಮ ಎಲ್ಲ ಈ ಭಾಗದಿಂದ ಏನು ಕೊಡಗೇನಹಳ್ಳಿಯಿಂದ ಐಡಿಹಳ್ಳಿವರೆಗೂ ಮಡಕ್ಷಿರ ಪಾವಗಡವರೆಗೂ ಇದು ಲಿಂಕ್ ರಸ್ತೆ ಇದು. ಹಂಗಾಗಿ ಸುಮಾರು ಇದು ತುಂಬ ಒಂದು ರಸ್ತೆ, ಜಾಸ್ತಿ ವೆಹಿಕಲ್ ಓಡಾಡೋಂಥ ರಸ್ತೆ. ಹಂಗಾಗಿ ಇವತ್ತು ಈ ಒಂದು ರಸ್ತೆಗೆ ಏನೋ ಒಂದು ಜೀವ ಕೊಟ್ಟಂಥ ನಮ್ಮ ರಾಜಣ್ಣನವರಿಗೆ ಇವತ್ತೊಂದು ಕಾರ್ಯಕ್ರಮಕ್ಕೆ ಬರಬೇಕಾಯಿತು. ಅವರ ಅನುಪಸ್ಥಿತಿಯಲ್ಲಿ ನಮ್ಮ ಶಾಂತಕ್ಕನವ್ರು ಬಂದಿದ್ದಾರೆ. ಅವರಿಗೆ ನಮ್ಮ ಅಡವಿನಾಗೇನಹಳ್ಳಿ ಹಾಗೂ ಸುತ್ತಮುತ್ತಲಿನ.
ಯಾರೂ ಮಾಡಲಿಲ್ಲ. ತಿರುಗಿ ಮತ್ತೆ ಅದೇ ರೋಡೇ ಕೆಲಸ ಮಾಡಿದ್ದು, ಅದೇ ಇದಕ್ಕೆ ಬಿಲ್ ಹಾಕಿದ್ದು, ಅದೇ ನೀರಿನ ಕೆಲಸ. ಇವತ್ತು ಮತ್ತೆ ನಿಮ್ಗೆ ಏನಾದ್ರು ಅಭಿವೃದ್ಧಿ ಮಾಡಬೇಕು ಅಂದರೆ ರಾಜಣ್ಣವರೇ ಗೆದ್ದು ಬರುವಂಥ ವ್ಯವಸ್ಥೆ ಆಯಿತು. ಯಾರೇ ಹೇಳಲಿ, ಕ್ಷಣಿಕ ಎಲ್ಲ ಹಣ ಕೊಡ್ತಾರೆ, ಓಟ್ ಹಾಕ್ಸ್ಕೊಂತಾರೆ, ನಾಳೆ ಏನೋ ಆಗುತ್ತೆ. ಆದರೆ ಯಾರೇನೇ ಮಾಡಿದ್ರು ನಿಮ್ಮೆಲ್ಲರ ಬೆಂಬಲ ಸನ್ಮಾನ್ಯ ರಾಜಣ್ಣನವ್ರಿಗೆ, ಇಲ್ಲ ಅವ್ರು ಯಾರಿಗಾರು ಸೂಚನೆ ಮಾಡುವಂಥವ್ರ ಪರವಾಗಿ ನೀವು ಯಾವತ್ತೂ ಕಾಂಗ್ರೆಸ್ ಪರವಾಗಿ ಇರಬೇಕು ಅಂತ ನಾನು ನಿಮ್ಮೆಲ್ಲ ಮತ್ತೊಮ್ಮೆ ಕೇಳ್ಕೊಳ್ತಾ, ಇದು ಏನು ಶೀಘ್ರವಾಗಿ ಈ ರೋಡ್ ಆಗಲಿ. ಇವತ್ತು ಇದೊಂದು ಗುದ್ಲಿ ಪೂಜೆ ಆಯಿತು. ಅದೇ ರೀತಿ ಅಲ್ಲಿ ಕೊಡಿಗೇನಹಳ್ಳಿಯಿಂದ ಯಾವುದು ಇದಲ್ವಾ ಇಲ್ಲ ತೆರಿಯೂರಿಂದ ಕಡ ಕಡಗತ್ತೂರ್ವರೆಗೂ ಒಳ್ಳೆ ರಸ್ತೆ ಆಯ್ತಾ ಇದೆ ಇವತ್ತು.
ಕಡಗತ್ತೂರಿಂದ.
ಇವೆಲ್ಲ ಅದೇ ಯಾಕೆಂದರೆ ಅದು ನಾನು ನೋಡಿದೆ, ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಆದಾಗ ಅದು ಹೆಂಗಿತ್ತು ಅಂದರೆ ಒಂದೊಂದು ಅಡಿ ಗುಂಡಿ ಬಿದ್ದುಬಿಟ್ಟಿತ್ತು. ಒಂದು ಸುಮಾರು ಒಂದು ಗಂಟೆ ಬೇಕಿತ್ತು ಎರಡು ಕಿಲೋಮೀಟ್ರ್ ಬರೋಕ್ಕೆ. ಜಿಲ್ಲಾ ಪಂಚಾಯತಿ ಆದಾಗ ರಾಜಣ್ಣವ್ರು ಮಾತು ಕೊಟ್ಟಂತೆ ಅದಕ್ಕೆ ರಸ್ತೆ ಮಾಡಿದರು. ಮತ್ತು ಆ ರಸ್ತೆ ಈಗ ಕೆಟ್ಟಿತ್ತು, ಅದನ್ನೇ ಪ ಮತ್ತೊಮ್ಮೆ ಮಾಡುವಂಥ ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಅಭಿವೃದ್ಧಿಗೆ ನೀವು ಪೂರಕವಾಗಿ ಸನ್ಮಾನ್ಯ ರಾಜಣ್ಣನವ್ರ ಪರವಾಗಿ ಇರಬೇಕು ಅಂತ ನಾನು ತಮ್ಮೆಲ್ಲರಿಗೂ ಕೇಳ್ಕೊಳ್ತಾ, ನಾನು ಬಂದಾಗ ಖುಷಿ ಆಯಿತು. ಸಣ್ಣ ಮಕ್ಕಳೆಲ್ಲ ಕಳಶ ಹೊತ್ಕೊಂಡು ನಮ್ಮನ್ನು ಸ್ವಾಗತ ಮಾಡಿದ್ರು.